ನಮಸ್ತೆ, ನಾನು ಶಕುಂತಲಾ ಮಾತಾಡ್ತಾ ಇರೋದು. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಆರೋಗ್ಯ ನಾವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವಿ ಅಷ್ಟು ಚೆನ್ನಾಗಿ ನಾವು ಇನ್ನೂ ಒಂದಷ್ಟು ದಿನ ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ನಾವು ಬದುಕ್ಬೋದು ಸ್ನೇಹಿತರೆ. ಡೈಲಿ ನಾವು ಬೆಳಗ್ಗೆ ಎದ್ದು ನಮಗೆ ನಮ್ಮ ಬಾಡಿಗೆ ಅಂತ ಒಂದು 1 ಅವರ್ ಟೈಮ್ ಕೊಡಬೇಕು. 50 ವರ್ಷ ಆದಮೇಲೆ ನಮ್ಮ ಬಾಡಿಗೆ ನಾವು ಟೈಮ್ ಕೊಡಬೇಕು ಸ್ನೇಹಿತರೆ. ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೇಗ ಎದ್ದು ಒಂದು ಬಿಸಿ ಬಿಸಿ ನೀರು ಕುಡಿಬೇಕು. ನೀರು ಕುಡಿದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಂಬರ್ಬೇಕು. ವಾಕಿಂಗ್ ಮಾಡಿ ಬಂದು ಸ್ವಲ್ಪ ನಮ್ಮ ಕೈಯಲ್ಲಾದಷ್ಟು ಸಣ್ಣ ಪುಟ್ಟ ಅಂತ ಎಕ್ಸಸೈಜ್ ಮಾಡ್ಕೊಂಡು ಹೋಗಬೇಕು ಸ್ನೇಹಿತರೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಇದನ್ನು ಕಲ್ತ್ಕೊಂಬಿಟ್ರೆ ಸ್ನೇಹಿತರೆ, ನಮ್ಮ ಲೈಫು ಎಷ್ಟೋ ಇನ್ನೂ ಜರ್ನಿ ನಮ್ಮದು ತುಂಬ ಇದೆ ಸ್ನೇಹಿತರೆ. ಯಾಕೆ ತಿನ್ನಬೇಕು, ಏನು ತಿನ್ನಬೇಕು ಅನ್ನೋದನ್ನು ನಾವು ಕಲ್ತ್ಕೊಂಬಿಡ್ತು ಅಂದರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ನಾವು ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೋಬೋದು. ಯಾವುದೇ ಒಂದು BP, ಯಾವುದೇ ಒಂದು ಶುಗರು, ಯಾವುದೇ ಒಂದು ನಮ್ಮ ಬಾಡಿಗೆ ಹತ್ರಕ್ಕೂ ಬಿಟ್ಕೊಳ್ದಂಗೆ ನಮ್ಮ ಬಾಡಿ ಮೇಲೆ ನಾವು ಚೆನ್ನಾಗಿ ನಾವು ನೋಡ್ಕೊಳ್ತು ಅಂದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಬನ್ರಪ್ಪ ಬಾತ್ರೂಮ್ ಕರ್ಕೊಂಡೋಗ್ರಿ, ಬನ್ರಪ್ಪ ನಮ್ಮನ್ನ ಆಚೆ ಕುಂಡ್ರಿಸ್ರಿ, ಬನ್ರಪ್ಪ ನಮ್ಮನ್ನು ಎತ್ತು ಕುಂಡ್ರಿಸ್ರಿ ಅಂತ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಆ ಆರೋಗ್ಯನ ನಾವು ಎಷ್ಟು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ತಿಳ್ಕೊಂಬಿಟ್ರೆ ಅಷ್ಟೇ ಸಾಕು ಸ್ನೇಹಿತರೆ ನಮ್ಮ ಜೀವನದಲ್ಲಿ. ನನ್ನ ಮಾತಿನಲ್ಲಿ ಏನಾದ್ರೂ ಸ್ವಲ್ಪ ಏನಾದರೂ ಮಾತುಕತೆಯಲ್ಲಿ ಸ್ವಲ್ಪ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನಮಸ್ತೆ, ಜೈ ಶ್ರೀರಾಮ್.